ನಮಸ್ಕಾರ DrAnjanappa. ಜನಸಾಮಾನ್ಯರಲ್ಲಿ ಮೆಡಿಕಲ್ ಪದಗಳನ್ನ ತಮಗೆ ಬೇಕಾದಂಗೆ ಯೂಸ್ ಮಾಡ್ತಾರೆ. ಅದರೊಳಗಾಗಿ ಈಗೊಂದು ಹೊಸ ಯೂನಿವರ್ಸಿಟಿ ಬಂದಿದೆ, ವಾಟ್ಸಾಪ್ ಯೂನಿವರ್ಸಿಟಿ. ಅದಕ್ಕೆ ವೈಸ್ ಚಾನ್ಸಲರ್ ಇಲ್ಲ, ರಿಜಿಸ್ಟ್ರಾರ್ ಇಲ್ಲ. ಮನಸ್ಸಿಗೆ ಬಂದಂಥ ವಿಚಾರಗಳನ್ನ ಜನರು, ಡಾಕ್ಟ್ರ್ ಅಲ್ದಿದ್ದವರು ಕೂಡ, ನಿಂತು ನೀರು ಕುಡಿಬೇಡ, ಊಟದ ಮಧ್ಯೆ ನೀರು ಕುಡಿಬೇಡ. ನಮ್ಮ ಮೆಡಿಕಲ್ ಪ್ರೊಫೆಷನ್ನು ಭಾಳ ಪವಿತ್ರವಾದ ಪ್ರೊಫೆಷನ್. ನನ್ನ ಬಾಯಿಂದ ಪದ ಬಂದರೆ ಮ ಎಲ್ಲೋ ಶಂಖದಿಂದ ತೀರ್ಥ ಬಂದಂಗೆ. ದಯವಿಟ್ಟು ಇದರ ಬಗ್ಗೆ ನೀವು ಎಚ್ಚರ ವಹಿಸ್ಬೇಕು. ಕಾಮನ್ ಮ್ಯಾನ್, ನೀವು ವಾಕಿಂಗ್ ಹೋಗ್ತಿರೋವಾಗೆ ಜನಗಳೇ ಮಾತಾಡೋ, ಅಯ್ಯೋ ನಮ್ಮ ಹುಡುಗಿಗೆ ಭಾಳ Low BP, ಯಾವಾಗಂದ್ರೆ ಆಗಿ ಬಿದ್ದೋಗ್ಬಿಡ್ತಾಳೆ, ಆ ನಮ್ಮ ಚಿಕ್ಕಪ್ಪನಿಗೆ ಬಿ ಪಿನೇ ಕಂಟ್ರೋಲಿಗೆ ಬರಲ್ಲ. ದಯವಿಟ್ಟು ಒಂದು ತಿಳ್ಕೊಳ್ಳಿ, ಹೈಪರ್ ಟೆನ್ಷನ್ ಅಂತೀವಿ ನಾವು, ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ. ಮೂವತ್ತೆರಡು ವರ್ಷದವನಿಗೆ ಬಿ ಪಿ ಏನಾದರೂ ನೂರಿಪ್ಪತ್ತು ಕೆಳಗಡೆ ಫಿಗರ್ ಎಂ ಎಂಬತ್ತು, ಡಯಾಸ್ಟೋಲಿಕ್ ಎಂಬತ್ತು, ಸಿಸ್ಟೋಲಿಕ್ ನೂರಿಪ್ಪತ್ತು, ಒಬ್ಬ ನಾರ್ಮಲ್ ಮನುಷ್ಯನ ಬ್ಲಡ್ ಪ್ರೆಷರು. ಯಾರಿಗಾದರೂ ನಲವತ್ತು ವರ್ಷದವ್ರಿಗೆ ತೊಂಬತ್ತರ ಮೇಲೆ ಹೋಯ್ತು ಡಯಾಸ್ಟೋಲಿಕ್ಕು, ನೂರ ಅರವತ್ತರ ಮೇಲೆ ಹೋಯ್ತು ಸಿಸ್ಟೋಲಿಕ್ಕು, ಆಗ ನಾವು ಅದನ್ನು ಹೈಪರ್ ಟೆನ್ಷನ್ ಅಂತೀವಿ. ಅಂದರೆ ಬಿ ಪಿ ಜಾಸ್ತಿ ಆಗಿದೆ. ಇದಕ್ಕೆ ಕರೆಕ್ಟ್ ಡಯಾಗ್ನೋಸ್ ಮಾಡೋರು ಡಾಕ್ಟ್ರುಗಳು. ಅದರೊಳಗೆ ನಮ್ಮ physicians, allopathy system of doctors. ಹಂಗನ್ಕೊಂಡು ಬೇರೆಯವ್ರೇನು ಬಿ ಪಿ ತೆಗೆದು ಬರೋದಿಲ್ಲ ಅನ್ಕೋಬೇಡಿ, ಅವ್ರಿಗೂ ಬರುತ್ತೆ ಆಯುರ್ವೇದ, ಹೋಮಿಯೋಪತಿ ಅವರಿಗೆ. ಬಟ್ ಕರೆಕ್ಟಾಗಿ ಅಡ್ವೈಸ್ ಮಾಡ್ಬೇಕಾದ್ರೆ he should be a physician. ನಾನು ಸರ್ಜನ್ ಇದ್ದೀನಿ, ನಾನು ಬಿ ಪಿ ನೋಡಿದಾಗೆ ಬಿ ಪಿ ಜಾಸ್ತಿ ಇತ್ತು ಅಂದರೆ ನೋಡಪ್ಪ ಒಂದು ಒಳ್ಳೆ ಫಿಸಿಷಿಯನ್ ನೋಡು ಅಂತ ಅಡ್ವೈಸ್ ಮಾಡ್ತೀನಿ ಹೊರತು ನಾನು ಬಿ ಪಿ ಟ್ರೀಟ್ಮೆಂಟ್ ಹಾಕಲ್ಲ. ಯಾಕಂದರೆ ಒಂದು ಸಾರಿ ಬಿ ಪಿಗೆ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ it's a life long treatment. So ಇವತ್ತು ಯಾಕೋ ಟೆನ್ಷನ್ನಾಗಿ ಮನೆಗೇನೋ ಜಗಳ ಆಗಿರುತ್ತೆ, ಬಂದಿರ್ತೀರಿ, ನೂರ ಅರವತ್ತು ನೂರಿದ್ದರೆ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬಾರ್ದು. ನನ್ನ ಬುಕ್ನಲ್ಲಿ ಬರೆದಿರೋದು ಏನಂದರೆ, ಮೂರು ದಿನ ಬೆಳಗ್ಗೆ ಹೊತ್ತು ಎಂಟು ಗಂಟೆಗೆ ಒಂದೇ ಆಪರೇಟರ್ಸು ಒಂದೇ ಡಾಕ್ಟರ್ ರೆಕಾರ್ಡ್ ಮಾಡಬೇಕು. ಮೂರು ದಿನನೂ ನೂರ ಅರವತ್ತು ನೂರು ಬಂತು ಅಂದರೆ ಅಥವಾ ಅದಕ್ಕಿಂತ ಜಾಸ್ತಿ ಬಂತು ಅಂದರೆ ಆಗ ಡಿಕ್ಲೇರ್ ಮಾಡಬೇಕು. ಸುಮ್ಮನೆ ಒಂದಿನ ಬಿ ಪಿ ನೋಡ್ಬಿಟ್ಟೆ ಸಾಯಂಕಾಲ ಬಂದಿದ್ರು ಅಯ್ಯೋ ಇಷ್ಟೊಂದು ಜಾಸ್ತಿ ಆಯ್ತಲ್ಲ ಹಂಗೆ ಬಿ ಹಾಕಬಾರ್ದು. ಆ್ಯಂಡ್ ಯಾವುದೇ ಒಂದು ಈ ಹೈಪರ್ ಟೆನ್ಷನ್ಗೆ ಟ್ರೀಟ್ಮೆಂಟ್ ಹಾಕ್ಬೇಕಾದ್ರೆ ಇನ್ವೆಸ್ಟಿಗೇಷನ್ಸ್ ಇರಬೇಕು. ಯಾಕೆ ಇವ್ರ ಹಾರ್ಟ್ ಕೆಲಸ ಮಾಡ್ತಾ ಇದೆಯಾ, ಸರಿಯಾಗಿಲ್ವಾ, ನೂರೆಂಟು ಪ್ರಾಬ್ಲಮ್ ಇರ್ತವೆ, ಏಟ್ರಿಯಲ್ ಇರೆಗ್ಯುಲಾರಿಟೀಸ್ ಅದು. ಅದಕ್ಕೆ ಮಿನಿಮಮ್ ಒಂದು ಇ ಸಿ ಜಿ, ಒಂದು ಎಕೋ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಮಾಡಿ. ಆಮೇಲೆ ತುಂಬ ಜನಗಳು ಯಾವಾಗಲೂ ನನಗೆ ಕಂಟ್ರೋಲೇ ಬಂದಿಲ್ಲ ಡಾಕ್ಟ್ರೆ, ಅರೆ ನೂರೆಂಟು ಡ್ರಗ್ಸ್ ಇದ್ದಾವೆ, ಅದು ನೀವೆಲ್ಲ ಡಿಸೈಡ್ ಮಾಡೋದು. ಕರೆಕ್ಟ್ ಫಿಸಿಷಿಯನ್ ನಿಮ್ಗೆ ಈ ಕಾಂಬಿನೇಷನ್ ಆಗಲಿಲ್ಲ ಅಂದರೆ ಇನ್ನೊಂದು ಕಾಂಬಿನೇಷನ್ ಇರುತ್ತದೆ. ಅವ್ರ ಹತ್ರ ಬೇರೆ ಬೇರೆ ಬೀಟಾ ಬ್ಲಾಕರ್ಸ್ ಅಂತ ಇರ್ತವೆ, ಅವೆಲ್ಲ ನಿಮಗೆ ಡೀಟೇಲ್ಸ್ ಬೇಕಿಲ್ಲ. ಬಟ್ ಡಿಫ್ರೆಂಟ್ ಡ್ರಗ್ಸ್ ಇದಾವೆ, ಎಲ್ಲ ಮನುಷ್ಯನಿಗೂ ಒಂದೇ ಬಿ ಪಿ ಡ್ರಗ್ ಅಲ್ಲ, ನಿಮಗೆ ತಕ್ಕಂಗೆ ಅವರು ಡಿಸೈಡ್ ಮಾಡ್ತಾರೆ. ನಾನಂಗೆ ಒಬ್ಬ ಸರ್ಜನ್ ಆಗಿ ನಿಮ್ಮ ಅಪೆಂಡಿಕ್ಸ್ ತೆಗಿಬೇಕೋ ಬೇಡವೋ ಅಂತ ಡಿಸೈಡ್ ಮಾಡ್ತೀನಲ್ಲ, ಅದೇ ರೀತಿ ಅವರಿಗೆ ಆ ಕೆಪಾಸಿಟಿ ಇರುತ್ತೆ. Physician or cardiologist, even senior M B B S, ನಿಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಅದು ಗೊತ್ತಿರುತ್ತೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ವೈದ್ಯರ ಸಲಹೆಯನ್ನು ಪಡೆಯಿರಿ. ನನಗೆ ಯಾಕಂದರೆ ಇನ್ನೂ ನೆನಪಿದೆ, ಇಲ್ಲೇ ಒಬ್ಬ thirty six year old young man, well built man ಬರ್ತಾನೆ. ಅವ್ನ ಬಿ ಪಿ ಇನ್ನೂರ ನಲ್ವತ್ತು ನೂರಿಪ್ಪತ್ತು. ನನ್ನ ಕಾರ್ಡಿಯಾಲಜಿಸ್ಟ್ ಹತ್ರ ಕಳಿಸಿ ಅವನಿಗೆ ಬಿ ಪಿ ಕಂಟ್ರೋಲ್ ತರ್ತೀನಿ. ಒಂದು ಖುಷಿಯಿಂದ ಹೇಳೋಗ್ತಾನೆ, ಎರಡು ತಿಂಗಳ ಸರ್ ನಾನು ಚೆನ್ನಾಗಿದ್ದೀನಿ ಅಂತ. ಹತ್ತ ನಾಲ್ಕು ತಿಂಗಳಾದ್ಮೇಲೆ ನನ್ನ ಹತ್ರ ಬರ್ತಾನೆ, is on dialysis. ಏನೇ ಆಯಿತು ಅಂದರೆ, ನೋಡಿ ಸರ್ ನಿಮ್ಮ ಮಾತು ಕೇಳಿ ಇದ್ದರೆ ನಾನು ಚೆನ್ನಾಗಿರ್ತಿದ್ದೆ, ಅವನು ಯಾವನೋ ನನ್ನ ಫ್ರೆಂಡ್ ಹೇಳ್ದ ಆ ಬಿ ಪಿ ಮಾತ್ರೆ ಎಲ್ಲ ತಗೋಬೇಡ, ಕಿಡ್ನಿ ಮೇಲೆ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಬಾಂಬೆಯಿಂದ ಏನೋ ಒಂದು ಬಳೆ ತರಿಸಿ ಹಾಕ್ದ, ಅದನ್ನು ಮೂರು ತಿಂಗಳು ಹಾಕ್ಕೊಂಡು ಇವತ್ತು ನನ್ನ ಕಿಡ್ನಿ ಫೇಲ್ಯೂರ್ ಆಗಿದೆ. ದಯವಿಟ್ಟು ಮೋಸ ಹೋಗಬೇಡಿ. ಆಲ್ಟರ್ನೇಟಿವ್ ಸುಮ್ಮನೆ ತಪ್ಪು ತಪ್ಪು ಹೇಳ್ತಾರೆ, ಬಳೆ ಹಾಕೋ, ಕರಿಮಣಿ ಹಾಕೋ, ಕೇರಳ ಹೋಗ್ಬಾ, ಇವೆಲ್ಲ ಇಲ್ಲ. ದಯವಿಟ್ಟು ನಂಬಿ ಹಾಳಾಗಬೇಡಿ. ಇದನ್ನು ನನ್ನ ಅನುಭವದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡನೇದು, ತುಂಬ ಜನ ನನ್ನ ಮಿಸಸ್ಗೆ ಯಾವಾಗಲೂ LowBP ಡಾಕ್ಟ್ರೆ ಹಂಗೆ ತಲೆ ಚಕ್ಕರ್. ದಯವಿಟ್ಟು ಒಂದು ತಿಳ್ಕೊಂಬಿಡಿ, low B P is not a disease. ಯಾವಾಗ ಇದು ಜನಸಾಮಾನ್ಯರ ಮಾತಿನಲ್ಲಿ LowBP ಅಂದರೆ ಕಾಯಿಲೆ ಅಲ್ಲ ಅದು. ನೀವು ನೆಟ್ಟು ನೀರು ಕುಡಿಯಲ್ಲ, ಊಟ ಮಾಡಲ್ಲ ಸರಿಯಾಗಿ, ಅದರಿಂದ ನಿಮ್ಮ ಬಿ ಪಿ ಒಂದು ಸ್ವಲ್ಪ ಕಡಿಮೆ ಆದರೆ ತಲೆ ಚಕ್ಕರ್ ಬರ್ತದೆ. ಆದರೆ ನನಗೆ LowBP ಯಾವಾಗ ಇಂಪಾರ್ಟೆಂಟು ಅಂದರೆ, ಒಂದು ಮೇಜರ್ ಆಪ್ರೇಷನ್ ಥೈರಾಯ್ಡ್ ಮಾಡಿ ಬಂದಿರ್ತೀನಿ, ಸಿಸ್ಟ್ರು ನೆಕ್ಸ್ಟ್ ಬೆಳಗ್ಗೆ ನನಗೆ ಹೇಳ್ತಾರೆ, ಸರ್ ಯಾಕೋ ಪೇಷಂಟ್ದು ಬಿ ಪಿ ಕಡಿಮೆ ಲೋ ಆಗ್ತಾ ಇದೆ ಅಂದರೆ, ಅವ ನನಗೆ ಬರೋ ಐಡಿಯಾ ಎಲ್ಲೋ ಒಳಗಡೆ ಬ್ಲೀಡ್ ಆಗ್ತಾ ಇರಬೇಕು, ಪೋಸ್ಟ್ ಆಪರೇಟಿವ್ ಕಾಂಪ್ಲಿಕೇಶನ್ ಆಗಿರಬೇಕು. ಅವ ತಕ್ಷಣ ಹೋಗ್ತೀನಿ, ಯಾಕೆ ಬಿ ಪಿ ಕಡಿಮೆ ಆಗಿದೆ ಅಂತ ನಾನು ನೋಡ್ತೀನಿ. ಅದು ನಮ್ಮ ಗಮನದಲ್ಲಿರುತ್ತೆ. ದಯವಿಟ್ಟು ಜನಸಾಮಾನ್ಯರು ಮಾತೆತ್ತಿರಿ LowBP ಅನ್ನೋದನ್ನು ಫಸ್ಟ್ ಬಿಟ್ಬಿಡಿ. ಫಸ್ಟ್ ಟ್ರೀಟ್ಮೆಂಟ್ ನಿಮ್ಮ ಮನೆಯಲ್ಲಿ ನಿಮಗೆ LowBP ಅನ್ಸಿದ್ರೆ ಒಂದು ಗ್ಲಾಸ್ ಲೆಮನ್ ಜ್ಯೂಸು, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಸಕ್ಕರೆ ಹಾಕೊಂಡು ಕುಡಿದ್ರೆ ಡಾಕ್ಟ್ರ್ ಹತ್ರನೇ ಹೋಗೋದು ಬೇಕಿಲ್ಲ, ಅಷ್ಟು ಸರಳವಾಗಿರುತ್ತೆ. ಆದ್ದರಿಂದ ಜನಸಾಮಾನ್ಯರು ಭಾಳ ಇವಾಗ ಕಾಲ ಬದಲಾಗಿದೆ, ಇಂಟರ್ನೆಟ್ ಇದೆ, ಗೂಗಲ್ ಇದೆ, ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಆದರೆ ನಿಮಗೆ ಇಂಟರ್ಪ್ರಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಚೆನ್ನಾಗಿ ಹೇಳ್ತಾರೆ, ಪಬ್ಲಿಕ್ಕು ನಮ್ಮನ್ನು ಹೆಂಗೆ ಕನ್ಫ್ಯೂಸ್ ಮಾಡ್ತಾರೆ ಅಂದರೆ ಇಡಿಯಟ್ ಸಿಂಡ್ರೋಮ್ ಅಂತೀವಿ. Internet derived information confusing a doctor. ನಾವೇ ನಿಮ್ಮನ್ನು ಟ್ರೀಟ್ ಮಾಡೋಕ್ಕಾಗಲ್ಲ, ಹಂಗೆ ಹಂಗೆ ಮಾತಾಡ್ತೀರಿ ನೀವು, ಅದನ್ನೆಲ್ಲ ಬಿಟ್ಬಿಡಿ. My profession is a special profession. ನಿಮ್ಗೇನಿದ್ರು ಬಂದು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಸುಮ್ಮನೆ ಟ್ರೀಟ್ಮೆಂಟ್ ತೊಗೊಳೋದು ಕಳ್ಳಿ. ಯಾಕಂದರೆ ಜನಸಾಮಾನ್ಯರು ಮಾತನಾಡುವುದನ್ನು ಕೇಳಿದರೆ ನನ್ನ ಪ್ರೊಫೆಷನ್ ಅವ್ರಿಗೆ ಒಂದೊಂದ್ಸರಿ ಹೆಂಗೆ ಅನಿಸುತ್ತೆ ಅಂದರೆ, ಕೇಳ್ತಾನೆ ಅವನು, ನಮ್ಮಮ್ಮನಿಗೆ ಆಪ್ರೇಷನ್ ಮಾಡ್ತೀರಾ ಡಾಕ್ಟ್ರೇ, ಆದರೆ ಎರಡು ಲಕ್ಷ ಬೇಕಾದ್ರೆ ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀರಾ ಅಂತ. ಅವಾಗ ನಾ ಹಣ ನಿಮ್ಮಮ್ಮ ಆದರೂ ಅಷ್ಟೇ, ನನ್ನಮ್ಮ ಆದರೂ ಅಷ್ಟೇ, ಮಾಡೋದೇ ಮಾಡೋದು. ನಿನ್ನ ಅಮ್ಮನಿಗೆ ಗ್ಯಾರಂಟಿ ಕೊಡೋಕೆ ನಿಮ್ಮಮ್ಮ ಏನು ವಾಷಿಂಗ್ ಮಿಷಿನ್ ಅಲ್ಲ, ಸುಮ್ಮನೆ ಒಳ್ಳೇದಾಗಲಿ ಮಾಡಿ ಡಾಕ್ಟ್ರೇ ಅಂದರೆ ಮಾಡ್ತೀವಿ. ಯಾಕಂದರೆ ಈ ಭಾಷೆನ ಜನಸಾಮಾನ್ಯರು ತುಂಬ ಉಪಯೋಗಿಸ್ತಾರೆ, ಆರೋಗ್ಯಂಟಾಗಿ ಮಾತಾಡ್ತಾರೆ. ಅದು ಪೇಷಂಟು ಪೇಷಂಟ್ ಅಟೆಂಡ್ಗಿಂತಲೂ ಜೊತೆಗೆ ಬಂದಿರ್ತಾರಲ್ಲ ನೈಬರ್ಸು, ಫ್ರೆಂಡ್ಸು, ಭಾರಿ ಸ್ಟೈಲ್ ಹೊಡಿತಿರ್ತಾರೆ. ದಯವಿಟ್ಟು ಇವೆಲ್ಲ ಬಿಡಿ. Medical profession is a very noble profession. ಮಣಿಪಾಲ್ಗೆ ಹೋಗಿದ್ರೆ ಒಂದಿನಕ್ಕೆ ನಡ್ಕೊಂಬಂದ್ಬಿಡೋರು, ಅಮೇರಿಕಾಗೆ ಹೋಗಿದ್ರೆ ಶಿವರಾಜ್ ಕುಮಾರ್ ಥರ ಬಂದ್ಬಿಟ್ಟು ನೋಡಿ, ಶಿವರಾಜ್ ಕುಮಾರ್ ಒಳ್ಳೆ ಕಡೆ ಹೋಗಿದ್ದಾರೆ, ಇಲ್ಲ ಶಿವರಾಜ್ ಕುಮಾರ್ ಏನು ಆಪ್ರೇಷನ್ ಮಾಡಿದಾರಲ್ಲ ಅಮೇರಿಕಲ್ಲಿ, ಅದಕ್ಕಿನ್ನ ಉತ್ತಮವಾದ ಆಪರೇಷನ್ ನಮ್ಮ ಬೆಂಗಳೂರಿನಲ್ಲೇ ಸಿಗುತ್ತೆ ನಿಮಗೆ. ಯಾರು ಬಡವರು ಹೆದರ್ಕೋಬೇಡ, ಅಯ್ಯೋ ದುಡ್ಡಿದ್ರೆ ನಾನು ಅಮೇರಿಕಾಗೆ ಹೋಗ್ತಿದ್ದೆ ಅಂತ. ಇಲ್ಲಿ ಸೆಲೆಬ್ರಿಟಿಗಳನ್ನ ಟ್ರೀಟ್ ಮಾಡೋದು ಕಷ್ಟ, ಯಾಕಂದರೆ ಅವರು ಒಳ್ಳೆಯವ್ರು ಇರ್ತಾರೆ, ಆದರೆ ಅವ್ರ ಫಾಲೋವರ್ಸು ಇವು ಫ್ಯಾನ್ಸ್ ಇರ್ತಾರಲ್ಲ, ರೌಟ್ ಹೆಚ್ಚು ಕಮ್ಮಿ ಆದ್ರೆ ದೊಡ್ಡ ಗಲಾಟೆ ಆಗ್ಬಿಡುತ್ತೆ. ಹಾಸ್ಪಿಟ್ಲ್ ಹತ್ರ ಪೇಷಂಟ್ ಸುಧಾರಿಸ್ಬೋದು, ಆದರೆ ಅಟೆಂಡರ್ಗಳು ಸು ಅದಕ್ಕೋಸ್ಕರ ಇಂಥವ್ರನ್ನೆಲ್ಲ ನಮ್ಮ ಅಂಬರೀಷ್ ಅಣ್ಣ ಸಿಂಗಪುರ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಬಂದಾಗೆ ವಿ ಐ ಪಿಗಳು ಇವರೆಲ್ಲ ಅವ್ರ ಹತ್ರ ರೊಕ್ಕನೂ ಇರುತ್ತೆ, ವಿ ಐ ಪಿ ಇರ್ತಾರೆ, ಹೊರಗಡೆ ಹೋಗಿ ಬರ್ತಾರೆ. ಆದ್ದರಿಂದ ದಯವಿಟ್ಟು ಯಾವುದೇ ಒಂದು ಕಾಯಿಲೆಯ ಬಗ್ಗೆ ನಿಮಗೆ ಕರೆಕ್ಟಾಗಿ ವಿವರವಾಗಿ ತಿಳ್ಕೊಂಡು ಏನು ಸೂಟಬಲ್ ಟ್ರೀಟ್ಮೆಂಟ್ ಇದೆ ಅದನ್ನು ತಗೊಳ್ಳಿ. ಆದ್ದರಿಂದ ದಯವಿಟ್ಟು low B P, high B P ಎಲ್ಲ ನೀವೇ ಡಿಸ್ಕಸ್ ಮಾಡಬೇಡಿ. ನಮಸ್ಕಾರ.